ನಮಸ್ಕಾರ ಗೆಳೆಯರೇ, ಅಮೆರಿಕಾವು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರನ್ನು ಆಹ್ವಾನಿಸಿ ಅವರೊಂದಿಗೆ ಊಟ ಮಾಡಿದ್ದು ಈ ಡೊನಾಲ್ಡ್ ಟ್ರಂಪ್ಗೆ ಎಷ್ಟು ದುಬಾರಿ ಆಗಬಹುದು ಅನ್ನೋದನ್ನ ಈ ಒಂದು ಅಂಶದಿಂದ ಅಂದಾಜಿಸಬಹುದು. ಯಾಕಂದ್ರೆ ಗೆಳೆಯರೇ, ಭಾರತ ಮತ್ತು ರಷ್ಯಾ ಈಗ ಮತ್ತೊಂದು ಒಪ್ಪಂದದೊಂದಿಗೆ ಮುಂದುವರಿಯುವುದಕ್ಕೆ ಸಿದ್ಧವಾಗಿವೆ. ಅಮೆರಿಕ ಮತ್ತು ರಷ್ಯಾ ನಡುವಿನ ಉದ್ವಿಗ್ನತೆ ಇದುವರೆಗಿನ ಅತ್ಯಂತ ಕೆಟ್ಟ ಮತ್ತು ಭಯಾನಕ ಹಂತವನ್ನ ತಲುಪಿರುವ ಸಮಯದಲ್ಲಿ ಭಾರತವು ನಿರಂತರವಾಗಿ ರಷ್ಯಾಗೆ ಹತ್ತಿರವಾಗ್ತಾ ಇರುವುದನ್ನ ನೀವು ಕಾಣಬಹುದು. ಈ ಅಮೆರಿಕವು ಪಾಕಿಸ್ತಾನವನ್ನ ಆಯ್ಕೆ ಮಾಡಿಕೊಂಡು ಪಾಕಿಸ್ತಾನಿ ಸೇನಾ ಮುಖ್ಯಸ್ಥರನ್ನ ತಮ್ಮ ಊಟಕ್ಕೆ ಆಹ್ವಾನಿಸಿ ಮಾಡಿದ ಆತಿಥ್ಯ ಈಗ ಅದಕ್ಕೆ ದುಬಾರಿ ಆಗಲಿದೆ. ಯಾಕಂದ್ರೆ ಇಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಮುಕ್ತ ಪ್ರಸ್ತಾಪವನ್ನ ನೀಡ್ತಾ ಇದ್ದಾರೆ ಹಾಗೂ ಇದು ಭಾರತಕ್ಕೆ ಬಹಳಷ್ಟು ಪ್ರಯೋಜನವನ್ನ ನೀಡುವಂತಹ ಮತ್ತೊಂದು ಪ್ರಸ್ತಾಪವಾಗಿದ್ದು, ಇದರ ಪರಿಣಾಮವಾಗಿ ಭಾರತ ಈಗ ಈ ಒಪ್ಪಂದದ ಬಗ್ಗೆ ಪರಿಗಣಿಸಬಹುದು ಅಥವಾ ಈ ಒಪ್ಪಂದವನ್ನ ಅಂತಿಮಗೊಳಿಸಬಹುದು. ಆಕ್ಚುಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಸ್ವತಃ ತಮ್ಮದೇ ಮಾತುಗಳಲ್ಲಿನ ಒಂದು ಹೇಳಿಕೆಯಲ್ಲಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತದೊಂದಿಗೆ ದೀರ್ಘಾವಧಿಯ ಆರ್ಥಿಕ ಸಹಕಾರಕ್ಕಾಗಿ ಮಾಸ್ಕೋದ ಕಾರ್ಯಯೋಜನೆಯನ್ನ ಆದಷ್ಟು ಬೇಗ ಅಂತಿಮಗೊಳಿಸುವುದಾಗಿ ಹೇಳಿದ್ದಾರೆ. ಗೆಳೆಯರೆ, ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ಸ್ನೇಹವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಪುಟಿನ್ ಸಂಪೂರ್ಣ ಯೋಜನೆಯನ್ನ ಸಿದ್ಧಪಡಿಸಿದ್ದು, ಪುಟಿನ್ ಸ್ವತಃ ಸೇಂಟ್ ಪೀಟರ್ಸ್ಬರ್ಗ್ನ ಅಂತಾರಾಷ್ಟ್ರೀಯ ಆರ್ಥಿಕ ವೇದಿಕೆಯಿಂದ ಭಾರತದ ಹೆಸರನ್ನ ಉಲ್ಲೇಖಿಸಿ ಈ ಘೋಷಣೆಯನ್ನ ಮಾಡಿದ್ದಾರೆ. ಅಲ್ಲಿ ಪುಟಿನ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಪ್ರಮುಖ ಪಾಲುದಾರರೊಂದಿಗೆ ದೀರ್ಘಾವಧಿಯ ಸಹಕಾರ ಯೋಜನೆಗಳನ್ನ ರೂಪಿಸಲು ಒಪ್ಪಿಕೊಂಡಿದ್ದು, ಭಾರತದಂತಹ ದೇಶಗಳೊಂದಿಗೆ ಕಾರ್ಯಯೋಜನೆಗಳನ್ನ ಶೀಘ್ರವಾಗಿ ಪೂರ್ಣಗೊಳ್ಳಬೇಕು ಅನ್ನೋದರ ಬಗ್ಗೆ ಅವರು ಒತ್ತಿ ಹೇಳಿದರು. ಇದರೊಂದಿಗೆ ಅವರು, ನಾವು ಈಗಾಗಲೇ ತೈಲ ಮತ್ತು ಗ್ಯಾಸ್ ರಫ್ತನ್ನ ಉತ್ತೇಜಿಸುವ ಗುರಿಯನ್ನ ನಿಗದಿಪಡಿಸಿದ್ದೇವೆ ಹಾಗೂ ಇದನ್ನ ಸಾಧಿಸಲು ನಾವು ಪಾಲುದಾರರೊಂದಿಗೆ ಸಂಬಂಧಗಳನ್ನು ಅಭಿವೃದ್ಧಿಪಡಿಸುತ್ತೇವೆ, ವ್ಯಾಪಾರ ಅಡೆತಡೆಗಳನ್ನು ನಿವಾರಿಸುತ್ತೇವೆ, ಹೊಸ ಮಾರುಕಟ್ಟೆಗಳನ್ನು ಹುಡುಕುತ್ತೇವೆ, ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಿರ್ಮಿಸುತ್ತೇವೆ ಮತ್ತು ಹೂಡಿಕೆಯನ್ನು ಕೂಡ ಹೆಚ್ಚಿಸುತ್ತೇವೆ ಅನ್ನೋದನ್ನ ಹೇಳಿದರು. ಅಂದ್ರೆ ಪುಟಿನ್ ಅವರು ಈಗ ಭಾರತದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಹೂಡಿಕೆಯನ್ನು ಹೆಚ್ಚಿಸಬಹುದು ಹಾಗೂ ತಮ್ಮ ವ್ಯಾಪಾರವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ ಅನ್ನೋದನ್ನ ಸೂಚಿಸುತ್ತಿದ್ದಾರೆ. ಗೆಳೆಯರೆ, ಈ ಘೋಷಣೆಯು ಭಾರತ ಮತ್ತು ರಷ್ಯಾ ನಡುವಿನ ವ್ಯಾಪಾರವನ್ನ ದೊಡ್ಡ ಮಟ್ಟದಲ್ಲಿ ಮುನ್ನಡೆಸಲು ಸಂಪೂರ್ಣವಾಗಿ ಸಹಾಯಕವಾಗಲಿದ್ದು, ಅಮೆರಿಕದ ಆತಂಕವನ್ನ ಖಂಡಿತವಾಗಿಯೂ ಇದು ಹೆಚ್ಚಿಸಬಹುದು. ಯಾಕಂದ್ರೆ ಸ್ವತಃ ಪುಟಿನ್ ಅವರೇ ಹೊಸ ವಿಶ್ವ ವ್ಯವಸ್ಥೆಯು ಇಡೀ ಜಗತ್ತಿನ ಮುಂದೆ ಉದಯಿಸುತ್ತಿರುವ ಸೂರ್ಯನಂತೆ ಹೊರಹೊಮ್ಮಿದೆ ಅಂತ ಹೇಳಿದ್ದಾರೆ. ಹಾಗೇನೆ ಇನ್ನು ತಮ್ಮ ಹೇಳಿಕೆಯಲ್ಲಿ ಅವರು, ಇದನ್ನ ತಡೆಯಲು ಯಾವುದೇ ಮಾರ್ಗವಿಲ್ಲ, ಈ ಪ್ರಕ್ರಿಯೆಯನ್ನು ಔಪಚಾರಿಕಗೊಳಿಸುವುದು ಮತ್ತು ಸುಗಮಗೊಳಿಸುವುದು ನಮ್ಮ ಪಾತ್ರವಾಗಿದೆ, ಇದು ಹೆಚ್ಚು ಸಮತೋಲಿತ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತದೆ ಅನ್ನೋದನ್ನ ಖಚಿತಪಡಿಸಿಕೊಳ್ಳುವುದು ಮತ್ತು ಹೆಚ್ಚಿನ ದೇಶಗಳ ಹಿತಾಸಕ್ತಿಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಅನ್ನೋದನ್ನು ಕೂಡ ಅವರು ಹೇಳಿದರು. ಭಾರತದ ಹೆಸರನ್ನು ಉಲ್ಲೇಖಿಸಿ ಭಾರತ ಮತ್ತು ರಷ್ಯಾ ನಡುವೆ ವ್ಯಾಪಾರವು ಯಾವ ಮಟ್ಟಕ್ಕೆ ಬೆಳೆದಿದೆಯೋ ಅದನ್ನು ಈಗ ಮತ್ತಷ್ಟು ಮುಂದಕ್ಕೆ ಕೊಂಡೊಯ್ಯುವ ಕೆಲಸ ನಡೆಯಲಿದೆ ಅನ್ನೋದನ್ನು ಕೂಡ ಅವರು ಹೇಳಿದರು. ಹಾಗೆಯೇ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಭವಿಷ್ಯದ ತಂತ್ರಜ್ಞಾನ ಅಂತ ಬಣ್ಣಿಸಿದರು. ಸೊ ಇದರೊಂದಿಗೆ ಈಗ ಭಾರತದಲ್ಲಿ ಎ ಐ ತಂತ್ರಜ್ಞಾನವು ಹೇಗೆ ಮುಂದುವರಿಯುತ್ತಿದೆ ಅನ್ನೋದು ಕೂಡ ಎಲ್ಲರಿಗೂ ಪ್ರತ್ಯಕ್ಷವಾಗಿದೆ. ಇದರ ಪರಿಣಾಮವಾಗಿ ಭಾರತ ರಷ್ಯಾ ವ್ಯಾಪಾರ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಪುಟಿನ್, ಎರಡು ದೇಶಗಳ ನಡುವೆ ಆರ್ಥಿಕ ಸಂಬಂಧಗಳು ಆಳವಾಗಿವೆ ಮತ್ತು ಸಹಕಾರಕ್ಕಾಗಿ ಹೊಸ ಮಾರ್ಗಗಳು ಈಗ ತೆರೆದಿವೆ ಅನ್ನೋದನ್ನ ಸ್ಪಷ್ಟಪಡಿಸಿದರು. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.